ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಇವತ್ತಿನ ದಿನ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಈ ಸನಾತನ ಅನ್ನುವಂತಹ ಒಂದು ಪದ ಬಹಳ ಪ್ರಚಲಿತವಾಗಿದೆ. ಅನೇಕ ಜನ ಅದರ ಬಗ್ಗೆ ಮಾತಾಡ್ತಾರೆ. ಧಾರ್ಮಿಕ ಪ್ರಮುಖರು ಮಾತಾಡ್ತಾರೆ, ರಾಜಕೀಯ ಪ್ರಮುಖರು ಮಾತಾಡ್ತಾರೆ, ಸಾಮಾನ್ಯ ಜನರು ಮಾತಾಡ್ತಾರೆ. ಹೀಗೆ ಈ ಪದ ಈಗ ಬಹಳ ಪ್ರಚಲಿತವಾಗಿದೆ, ಜನಜನಿತವಾಗಿದೆ. ಸನಾತನ ಧರ್ಮ, ಸನಾತನ ಸಂಪ್ರದಾಯ, ಸನಾತನಿಗಳು, ಇಲ್ಲೆಲ್ಲ ಸನಾತನ ಪದ ಬಳಕೆ ಆಗ್ತಾ ಇದೆ. ಹಾಗೆ ಬಳಸುವವರಲ್ಲಿ ಅನೇಕ ಜನ ಸನಾತನ ಅಂದ್ರೆ ಬಹಳ ಪ್ರಾಚೀನವಾಗಿದ್ದು, ಬಹಳ ಹಳೆಯದು ಅನ್ನುವಂಥ ಒಂದು ಅರ್ಥದಲ್ಲಿ ಇದನ್ನ ಬಳಸೋದನ್ನು ನಾವು ನೋಡ್ತೀವಿ. ಹೀಗೆ ಈ ಅರ್ಥವನ್ನಿಟ್ಟುಕೊಂಡೇ ನಮ್ಮ ಪಕ್ಕದ ರಾಜ್ಯದ ರಾಜಕೀಯ ಪ್ರಮುಖರೊಬ್ಬರು ಸನಾತನ ಧರ್ಮ ಸಾಮಾಜಿಕ ನ್ಯಾಯ ಸಮಾನತೆಗೆಲ್ಲ ವಿರುದ್ಧವಾಗಿದೆ, ಈ ಸನಾತನ ಧರ್ಮವನ್ನೇ ತೊಡೆದು ಹಾಕಬೇಕು ಅನ್ನುವಂಥ ಒಂದು ಆಕ್ಷೇಪಾರ್ಹವಾದಂಥ ಮಾತುಗಳನ್ನ ಆಡಿರೋದನ್ನು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಕೇಳ್ತೀವಿ. ಮತ್ತೆ ಆಧುನಿಕ ವಿಚಾರವಂತರ ದೃಷ್ಟಿಯಲ್ಲಿ ಅದು ಬಹಳ ಹಳೆಯದು, ಅದು ಪ್ರಗತಿಗೆ ವಿರೋಧ, ಅದು ತುಂಬಾ ಯಾವುದೋ ಓಬಿರಾಯನ ಕಾಲದ್ದು ಅನ್ನುವಂಥ ಒಂದು ಅರ್ಥದಲ್ಲೇ ಅವರು ಬಳಸ್ತಾರೆ. ಮತ್ತೆ ಇವತ್ತಿನ ಕಾಲಕ್ಕೆ ಈ ಸನಾತನ ಧರ್ಮ ಪ್ರಸ್ತುತವೇ ಅಲ್ಲ ಅಂತ ಮೇಜುಗುದ್ದಿಯವರು ಒಂದು ಆಕ್ಷೇಪ ಮಾಡೋದನ್ನು ಕೂಡ ನಾವು ಕೇಳ್ತೀವಿ. ಆದರೆ ಯಾವುದೇ ಒಂದು ಪದವನ್ನ ನಾವು ಆಲೋಚನೆ ಮಾಡಬೇಕಾದ್ರೆ ಆ ಪದವನ್ನ ಮೊಟ್ಟ ಮೊದಲಿಗೆ ಯಾರು ತಂದರು, ಯಾವ ಅಭಿಪ್ರಾಯದಲ್ಲಿ ತಂದರು, ಅದು ಯಾವ ಸಂಸ್ಕೃತಿಯಲ್ಲಿ ಜನಜನಿತವಾಗಿ ಬಂದಿದೆ, ಮತ್ತೆ ಯಾವ ಭಾಷೆಯಲ್ಲಿ ಅದು ಮೂಲವಾಗಿ ಬಂದಿದೆ ಅನ್ನೋದನ್ನ ನೋಡಿಕೊಂಡು ಅಲ್ಲಿ ಅದರ ಅರ್ಥವನ್ನ ಹುಡುಕುವಂಥದ್ದು ನ್ಯಾಯಬದ್ಧವಾದಂಥ ವಿಚಾರವಂತಿಕೆಯೇ ಮಾತಾಗತ್ತೆ. ಈ ಸನಾತನ ಅನ್ನುವಂತಹ ಪದ ಸಂಸ್ಕೃತ ಭಾಷೆಯ ಪದ. ಸನಾ ಅಂತ ಹೇಳಿದ್ರೆ ನಿತ್ಯವಾಗಿರುವಂಥದ್ದು, ಶಾಶ್ವತವಾಗಿರುವಂಥದ್ದು. ಅಂದ್ರೆ ಸನಾತನ ಅಂತ ಹೇಳಿದ್ರೆ ಶಾಶ್ವತವಾಗಿರುವ ಇರುವಂತಹ ಒಂದು ವಸ್ತು ಅನ್ನುವಂಥ ಒಂದು ಅರ್ಥ ಬರುತ್ತೆ. ಹೀಗಾಗಿ ಈ ಮೇಲಿನ ಪದಗಳೆಲ್ಲ ಈಗ ನಾವು ಸನಾತನ ಧರ್ಮ ಅಂತ ಹೇಳಿದಾಗ ನಿತ್ಯ ಶಾಶ್ವತವಾಗಿರುವಂತಹ, ಬದಲಾವಣೆ ಮಾಡ್ಲಿಕ್ಕೆ ಆಗದೇ ಇರುವಂತಹ ಧರ್ಮವೇ ಸನಾತನ ಧರ್ಮ ಅನ್ನೋ ಅರ್ಥ ಬರುತ್ತೆ. ಹಾಗೆಯೇ ನಿತ್ಯ ಶಾಶ್ವತವಾಗಿ ಬೆಳೆಸಿದಂತಹ ಸಂಪ್ರದಾಯ ಯಾವುದಿದೆ ಅದೇ ಸನಾತನ ಸಂಪ್ರದಾಯ ಅಂತಾಗತ್ತೆ. ಹಾಗೇನೆ ನಿತ್ಯ ಶಾಶ್ವತವಾದಂಥ ಬದುಕಿನ ವಿಧಾನಗಳನ್ನ ಯಾರು ಅನುಸರಿಸ್ಕೊಂಡು ಬಂದಿದಾರೋ ಅವರನ್ನ ಸನಾತನಿ ಅಂತ ಕರೆಯೋದು ನ್ಯಾಯವಾಗಿದೆ. ಆದರೆ ನಮಗೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ವಿಶ್ವದ ಎಲ್ಲಾ ಸಂಗತಿಗಳು ಕೂಡ ಕಾಲದ ಪ್ರಭಾವಕ್ಕೆ ಒಳಗಾಗಿ ಬದಲಾವಣೆ ಆಗ್ತಾನೆ ಇರುತ್ತೆ. ಜಗತ್ತು ಪರಿವರ್ತನಶೀಲ, ಅದು ಸ್ಟ್ಯಾಟಿಕ್ ಅಲ್ಲ, ಅಂದ್ರೆ ನಿಂತ ನೀರಲ್ಲ, ಅದು ಬದಲಾವಣೆ ಆಗ್ತಾನೇ ಇರುವಂಥದ್ದು. ಇಂಥ ಬದಲಾವಣೆ ಆಗ್ತಾ ಇರುವಂಥ ಜಗತ್ತಲ್ಲಿ ನಿತ್ಯ ಶಾಶ್ವತ ಅನ್ನುವಂಥದ್ದೇನಾದ್ರೂ ಇದೆಯಾ ಅನ್ನೋದೊಂದು ದೊಡ್ಡ ಪ್ರಶ್ನೆ ಬರುತ್ತೆ ನಮಗೆ. ಆದ್ರೆ ನಾವು ಗಮನಿಸ್ತಾ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾವು ಈ ಬದಲಾವಣೆಯ ವಿಷಯ ತಗೊಂಡಾಗ ನೂರು ವರ್ಷದ ಹಿಂದಿನ ಒಂದು ಜೀವನ ಪದ್ಧತಿ ಇವತ್ತಿಲ್ಲ, ಬದಲಾವಣೆ ಆಗಿದೆ. ಒಂದು ನೂರು ವರ್ಷದ ಹಿಂದಿನ ಒಂದು ಮಕ್ಕಳ ಆಟಪಾಠಗಳು ಈಗ ಎಲ್ಲ ಬದಲಾವಣೆ ಆಗಿದೆ. ಆವಾಗ ಅವರು ಹೊರಗಡೆ ಬಂದು ಆ ಚಿನ್ನಿ ದಾಂಡು ಇತ್ಯಾದಿಗಳನ್ನೆಲ್ಲ ಆಡ್ತಾ ಇದ್ರು. ಈಗ ಆ ಆಟಗಳೆಲ್ಲ ಮರೆಯಾಗಿದೆ. ಕ್ರಿಕೆಟ್ ಇತ್ಯಾದಿ ಆಟಗಳು ಬಂದಿದೆ, ಕಂಪ್ಯೂಟರ್ಲ್ಲೇ ಆಡುವಂತ ಆಟಗಳು ಬಂದಿದೆ. ಹೀಗೆ ನಿರಂತರವಾಗಿ ಆ ವೈಜ್ಞಾನಿಕ ಆವಿಷ್ಕಾರಗಳು ನಡೆದ ಹಾಗೆಲ್ಲ ಒಂದು ಜೀವನ ವಿಧಾನಗಳು ಬದಲಾವಣೆ ಆಗ್ತಾ ಇರೋದನ್ನೇ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಬದಲಾಗದ ಅಂಶ ಯಾವುದೂ ಇಲ್ವಾ ಅಂತ ಕೇಳಿದರೆ ಅದು ಕೂಡ ಇದೆ. ಮಾನವನ ಉಗಮದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಆಲೋಚನೆ ಮಾಡುವಂಥದ್ದು ತಲೆನೇ. ಏನೋ ಇಲ್ಲ ಸ್ವಾಮಿ, ವೇದ ಕಾಲದಲ್ಲಿ ತಲೆಯಿಂದ ಯೋಚನೆ ಮಾಡ್ತಾ ಇದ್ರು, ಈಗ ನಾವು ಕಾಲಿಂದ ಯೋಚನೆ ಮಾಡ್ತೀವಿ ಅನ್ನೋ ಭಾಗ ಇಲ್ಲ. ಅದು ನಿತ್ಯ ಶಾಶ್ವತ. ಅಥವಾ ಶ್ರೀರಂಗ ಮಹಾಗುರುಗಳು ಒಂದು ತಮಾಷೆ ಮಾಡ್ತಾ ಇದ್ರು, ಹೌದು ಮೇಲಿದ್ದಾಗ ತಲೆ ತಲೆಯಿಂದ ಯೋಚನೆ ಮಾಡ್ತಾ ಇರೋದು ಸರಿಯಾಗಿದೆ, ಈಗ ನಾನು ಶೀರ್ಷಾಸನ ಮಾಡಿದ್ದೀನಿ, ನಾನು ತಲೆ ಕೆಳಗಾಗಿ ನಿಂತಿದ್ದೀನಿ, ಹಾಗಾಗಿ ಈಗ ಮೇಲಿರೋದು ಯಾವುದು? ಕಾಲು. ಕಾಲು ಯೋಚನೆ ಮಾಡುತ್ತಾ? ಇಲ್ಲ. ಎಂದೆಂದಿಗೂ ತಲೆನೇ ಯೋಚನೆ ಮಾಡುವಂಥದ್ದು, ಎಂದೆಂದಿಗೆ ನೋಡುವಂಥದ್ದು ಅಂತ ಹೇಳಿದ್ರೆ ಕಣ್ಣೇ ನೋಡುವಂಥದ್ದು. ರಾಮನ ಕಾಲದಿಂದಲೂ ಕಣ್ಣೇ ನೋಡ್ತಾ ಇರುವಂಥದ್ದು, ಕೃಷ್ಣನ ಕಾಲದಿಂದನೂ ಕಣ್ಣೇ ನೋಡ್ತಾ ಇರುವಂಥದ್ದು. ಶಬ್ದ ಕೇಳುವಂಥದ್ದು ಕಿವಿಯೇ ಶಬ್ದ ಕೇಳುವಂಥದ್ದು. ಅಂದ್ರೆ ಬದಲಾವಣೆ ಆಗ್ತಾ ಇರುವಂತಹ ಜಗತ್ತಲ್ಲಿ ಬದಲಾವಣೆ ಆಗದೇ ಇರುವಂತಹ ನಿತ್ಯ ಶಾಶ್ವತವಾದಂತಹ ವ್ಯವಸ್ಥೆನೂ ಕೂಡ ಉಂಟು ಅನ್ನೋದನ್ನು ನಾವು ಮರಿಬಾರದು.
ಆದರೆ ಇಲ್ಲಿನ ಮಹರ್ಷಿಗಳು ನಿತ್ಯ ಶಾಶ್ವತವಾದಂಥ, ಎಂದೆಂದಿಗೂ ಬದಲಾವಣೆ ಆಗದಂತಹ ಒಂದು ವಸ್ತುವನ್ನ ಕಂಡುಕೊಂಡಿದ್ದಾರೆ. ಯಾವುದು ಅಂತಹ ಬದುಕು ಅಥವಾ ಯಾರದನ್ನ ಕಂಡುಕೊಂಡ್ರು ಅಂತ ಹೇಳಿದ್ರೆ, ಪ್ರಾಚೀನರು ಸನಾತನ ಅನ್ನುವಂಥ ಶಬ್ದಕ್ಕೆ ಒಂದು ಮಾತನ್ನು ಹೇಳ್ತಾರೆ. ಸಹಿ ಲೋಕಯೋನಿಹಿ ಅಮೃತಸ್ಯ ಪದಂ ಸೂಕ್ಷ್ಮಂ ಪರಾಯಣ ಮಚಲಂ ಹಿ ಪದಂ ತತ್ ಸಾಂಖ್ಯಯೋಗಿ ಬಿರುದಾಹೃತಂ ಬುದ್ಧ್ಯಾಯಯಾತ್ಮಭಿರಿದಂ ಸನಾತನಂ. ಅಂದ್ರೆ ಅದ ಅಭಿಪ್ರಾಯ ಏನು ಅಂತ ಹೇಳಿದಾಗ, ಈ ವಿಶ್ವವು ಎಲ್ಲಿಂದ ವಿಕಾಸವಾಗುತ್ತಾ ಇದೆಯೋ ವಿಶ್ವ ವಿಕಾಸದ ಮೂಲ ಸ್ಥಾನವನ್ನ ಅವರು ಸನಾತನ ಅಂತ ಕರೆದಿದ್ದಾರೆ. ಅಷ್ಟಲ್ದೇನೆ ಮೃತ್ಯು ಅಂದ್ರೆ ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವರೆಲ್ಲ ಸಾಯಲೇಬೇಕು ಅನ್ನುವಂಥ ಒಂದು ಈ ಮೃತ್ಯು ವಶವಾಗುವಂಥದ್ದು ಕಾಮನ್ ಆಗಿದ್ರು ಕೂಡ ಯಾವ ಒಂದು ಎಡೆ ಮೃತ್ಯು ಸೋಂಕಲಾಗ ಸೋಂಕಲಿಕ್ಕೆ ಸಾಧ್ಯ ಇಲ್ವೋ ಅಂಥ ಒಂದು ಎಡೆಯನ್ನು ಸನಾತನ ಅಂತ ಕರೆದಿದ್ದಾರೆ ಅವರು. ಯಾವುದನ್ನು ಮುಟ್ಟಿದಾಗ ವಿಶ್ವ ಯಾವ ಶಕ್ತಿಯಿಂದ ವಿಶ್ವವೆಲ್ಲ ತುಂಬಿಕೊಂಡಿದೆ ಅನ್ನುವಂಥ ಒಂದು ಅರಿವಾಗುತ್ತೋ ನಮಗೆ, ಅಂತಹ ಒಂದು ಅಮೃತದ ಅಂದ್ರೆ ಸಾವಿಲ್ಲದ ಒಂದು ಎಡೆಯನ್ನ ಸನಾತನ ಅಂತ ಕರೆದಿದ್ದಾರೆ ಅವರು. ಭಾರತೀಯರ ಒಂದು ನಿತ್ಯದ ಪ್ರಾರ್ಥನೆ ಅಂತ ಹೇಳಿದ್ರೆ ಮೃತ್ಯೋರ್ಮ ಅಮೃತಂಗಮಯ, ನಮ್ಮನ್ನ ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಕರ್ಕೊಂಡು ಹೋಗುವಂತ ಭಗವಂತನಲ್ಲಿ ನಮ್ಮ ಪ್ರಾರ್ಥನೆ ಇದೆ. ಅಂದ್ರೆ ಯಾವುದೋ ಒಂದು ಶಾಶ್ವತವಾದಂತ ನೆಲೆಯನ್ನ ಅವರು ಸನಾತನ ಅಂತ ಕರೆದಿದ್ದಾರೆ. ಯಾವುದು ಆ ನೆಲೆ, ಯಾರು ಕಂಡುಕೊಂಡ್ರು ಅಂತ ಹೇಳಿದಾಗ, ಯಾರು ಬುದ್ಧಿಯ ಮುಂಬದಿಯಲ್ಲಿ ಮಾತ್ರ ತಮ್ಮನ್ನ ತಮ್ಮ ಒಂದು ಮನಸ್ಸನ್ನ ಹರಿಸದೇನೆ ಬುದ್ಧಿಯ ಹಿಂಬದಿನಲ್ಲಿ ಏನು ಬೆಳಗುತ್ತಾ ಇದೆ, ಇಲ್ಲೊಂದು ದೊಡ್ಡ ವೃಕ್ಷ ನಿಂತಿದೆ, ಈ ವೃಕ್ಷ ಕಣ್ಣಿಗೆ ಕಾಣಿಸ್ತಾ ಇದೆ, ಇದು ಇಷ್ಟು ದಪ್ಪ ಇಷ್ಟು ಎತ್ತರವಾಗಿ ಫಲಪುಷ್ಪಗಳಿಂದ ಕಂಗೊಳಿಸ್ತಾ ಇರಬೇಕಾದ್ರೆ ಇದರ ಒಳಗಡೆ ಸೂಕ್ಷ್ಮವಾಗಿ ಏನಿದೆ, ಯಾವುದ್ರ ಮೇಲೆ ಇದು ನಿಂತಿದೆ ಅಂತ ಹೇಗೆ ಒಬ್ಬ ವ್ಯವಸಾಯಿಯಾದವನು ವೃಕ್ಷದ ಮೂಲವನ್ನ ಶೋಧನೆ ಮಾಡ್ತಾನೆ. ಎಲ್ಲ ವೃಕ್ಷವೂ ಕೂಡ ಬೇರುಗಳ ಮೇಲೆ ನಿಂತಿದೆ, ಬೇರಲ್ಲೂ ಕೂಡ ಹರಿತಾ ಇರುವಂತ ಒಂದು ಚೈತನ್ಯ ಶಕ್ತಿಯಿಂದ ಈ ವೃಕ್ಷ ನಿಂತಿದೆ ಅಂತ ವ್ಯವಸಾಯಗಾರ ಹೇಗೆ ಯೋಚನೆ ಮಾಡ್ತಾನೋ ಹಾಗೆ ಈ ದೇಶದ ಸಾಂಖ್ಯ ಯೋಗಿಗಳು ಇಪ್ಪತ್ನಾಲ್ಕು ತತ್ವಗಳಿಂದ ಈ ಜಗತ್ತು ಸೃಷ್ಟಿಯಾಗಿದೆ, ಈ ತತ್ವಗಳ ಹಿಂಬದಿಯಲ್ಲಿ ಬೆಳಗುತ್ತಾ ಇರುವಂತಹ ಒಂದು ಬೆಳಕಿದೆ, ಅದು ಸನಾತನ, ಅದಕ್ಕೆ ಸಾವಿಲ್ಲ, ಅದು ಎಂದೆಂದಿಗೂ ಇರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಆ ಬೆಳಕಿನ ದರ್ಶನ, ಆ ಬೆಳಕಿನ ಅನುಭವ ಅತ್ಯಂತಿಕವಾದಂಥ ನೆಮ್ಮದಿಯನ್ನು ನೀಡ್ತಾ ಇದೆ, ಸಂತೋಷದ ಒಂದು ಪರಾಕಾಷ್ಠೆಯನ್ನ ಅದು ನಮಗೆ ಕೊಡ್ತಾ ಇದೆ. ಅಂತಹ ಒಂದು ಸಂತೋಷ, ಆನಂದ, ನೆಮ್ಮದಿ, ಶಾಂತಿ ಇವೆಲ್ಲವೂ ಕೂಡ ಜೀವಲೋಕದ ಮೂಲಭೂತವಾದಂಥ ಹಕ್ಕಾಗಿರಬೇಕಿದು. ಎಲ್ಲರೂ ಇದನ್ನ ಪಡೆಯೋ ಹಾಗಾಗಬೇಕು. ಮೊದಲನೇದಾಗಿ ಸನಾತನವಾದಂಥ ಒಂದು ಬದುಕನ್ನ, ನಿತ್ಯ ಶಾಶ್ವತವಾದಂತಹ ಒಂದು ಬದುಕನ್ನ ಕಂಡುಕೊಂಡ್ರು. ಎರಡನೇದಾಗಿ ಆ ಬದುಕಿನ ಕಡೆಗೆ ಹೆಜ್ಜೆ ಹಾಕಲಿಕ್ಕೋಸ್ಕರ ನಾವು ಯಾವ್ಯಾವ ಕ್ರಮಗಳನ್ನ ಅನುಸರಿಸಬೇಕೋ ಅಂತಹದನ್ನ ಸನಾತನ ಧರ್ಮವಾಗಿ ತಗೊಂಬಂದ್ರು. ಯಾಕೆ ಸನಾತನ ಧರ್ಮ ಅಂದ್ರು? ಸನಾತನವಾದಂಥ ಬದುಕನ್ನ ಹೊಂದಿಸುತ್ತೆ ಈ ಕೆಲಸಗಳೆಲ್ಲ, ಅದನ್ನು ಸನಾತನ ಧರ್ಮ ಅಂತ ಅವರು ಕರೆದ್ರು. ಹೇಗೆ ಒಂದು ಬೀಜನ ನಾವು ನೆಲದಲ್ಲಿ ಬಿತ್ತಿದ್ರೆ ಅದರ ವಿಕಾಸ ಒಂದು ಕ್ರಮಬದ್ಧವಾದ ನಡೆ ಇರುತ್ತೆ. ಅದರಲ್ಲಿ ಆ ಒಂದು ಅಂಕುರವಾಗತ್ತೆ, ಆಮೇಲೆ ಕಾಂಡವಾಗತ್ತೆ, ಆಮೇಲೆ ಕೊಂಬೆಗಳಾಗತ್ತೆ, ಎಲೆ ಆಗತ್ತೆ, ಆಮೇಲೆ ಹೂ ಬಿಡುತ್ತೆ, ಹೂ ಆದಮೇಲೆ ಕಾಯಿ ಆಗತ್ತೆ, ಹಣ್ಣಾಗತ್ತೆ, ಕಡೆಯಲ್ಲಿ ಬೀಜದಲ್ಲಿ ಬಂದು ಪರ್ಯವಸಾನ ಆಗತ್ತೆ. ಈ ಕ್ರಮದಲ್ಲೇ ಒಂದು ವೃಕ್ಷದ ಬೆಳವಣಿಗೆಯನ್ನು ನಾವು ನೋಡ್ತೀವಿ. ಅದಕ್ಕೆ ಮರೆತು ಹೋಗ್ಬಿಡಲ್ಲ, ಇಲ್ಲ ಪಕ್ಕದ ವೃಕ್ಷ ಹಾಗೇನೋ ಅಂಕುರದಿಂದ ಹೀಗೆಲ್ಲ ಬಂತು, ಈ ಕಡೆ ಪಕ್ಕ ನೋಡಿದ್ರೆ ಫಸ್ಟ್ ಕಾಂಡ ಬಂದ್ಬಿಡ್ತು, ಇಲ್ಲ ಫಸ್ಟ್ ಹಣ್ಣೇ ಬಂದ್ಬಿಡ್ತು, ಈ ತರ ಕನ್ಫ್ಯೂಷನ್ ಇಲ್ವೇ ಇಲ್ಲ. ವೃಕ್ಷ ಜೀವನದಲ್ಲಿ ಕ್ರಮಬದ್ಧವಾದಂತ ಒಂದು ನಡೆ ಇದ್ದೇ ಇದೆ. ಆಮೇಲೆ ಯಾವ ಬೀಜವನ್ನು ನೆಡ್ತೀವೋ ಅದೇ ಬೀಜ ಕಡೆಯಲ್ಲಿ ಬೀಜದಲ್ಲಿ ಬಂದು ನಿಲ್ಲುತ್ತೆ. ಶ್ರೀರಂಗ ಮಹಾಗುರುಗಳು ಒಂದು ಬಹಳ ಒಳ್ಳೆ ಮಾತನ್ನು ಹೇಳ್ತಾ ಇದ್ರು. ಉದಾಹರಣೆಗೆ, ತೆಂಗಿನ ಮರ ಪಾಪಸ್ ಕಳ್ಳಿ ಗಿಡ ಬಿಟ್ಟುಬಿಡ್ತು ಅಂತ ಹೇಳಿದ್ರೆ ಅದು ಅಸಹಜ, ನಿಸರ್ಗಕ್ಕೆ ಸಲ್ಲದೇ ಇರುವಂತ ವಿಷಯ. ಅದರ ಬಾಳಾಟ, ತೆಂಗಿನ ಮರದ ಬಾಳಾಟ ಅಂದ್ರೆ ಅದರ ಸೃಷ್ಟಿಯಂತೆ ಸಾಗಬೇಕು, ಎಲ್ಲಿಂದ ಆರಂಭ ಆಯ್ತೋ ಅದೇ ಮೂಲದಲ್ಲಿ ನಿಲ್ಲಬೇಕು ಅನ್ನುವಂಥದ್ದು ಸೃಷ್ಟಿ ನಿಯಮ. ಹಾಗೇನೆ ನಮ್ಮ ವಿಷಯಕ್ಕೆ ಬಂದ್ರೂ ಕೂಡ ನಿತ್ಯವಾದಂಥ ಸನಾತನವಾದಂಥ ಪರಮಾತ್ಮ ಬೀಜದಿಂದ ನಮ್ಮ ಜೀವನ ವೃಕ್ಷಗಳು ಹೊರಟಿದೆ. ವಿಕಾಸದ ಎಲ್ಲ ಹಂತಗಳಲ್ಲೂ ಕೂಡ ಯಾವ ರೀತಿ ಒಂದು ಮಾವಿನ ಮರ ತನ್ನ ಕಾಂಡದಲ್ಲಿ, ಕೊಂಬೆಯಲ್ಲಿ, ಎಲೆಗಳಲ್ಲಿ ಮಾವಿನ ಧರ್ಮವನ್ನ ಬಿಟ್ಟು ಮುಂದೆ ವಿಕಾಸ ಆಗೋದಿಲ್ವೋ, ಹಾಗೇನೆ ಪರಮಾತ್ಮ ಬೀಜದ ಧರ್ಮವನ್ನೇ ಇಟ್ಟುಕೊಂಡು ತುಂಬಿದ ಬಾಳನ್ನ ನಡೆಸಿ ಮತ್ತೆ ಪರಮಾತ್ಮ ಬೀಜದಲ್ಲಿ ನೆಲೆ ನಿಲ್ಲುವಂತಾದರೆ ಅದು ಸಹಜವಾದ ಜೀವನ ಅಂತ ಶ್ರೀರಂಗ ಮಹಾಗುರುಗಳು ಕರೀತಾರೆ.
ಹಾಗೆ ನಡೆಯುವಂತೆ ಎಲ್ಲೂ ಹೆಜ್ಜೆ ತಪ್ಪದೇನೆ ವಿಕಾಸದ ಕ್ರಮದಲ್ಲಿ ನಮ್ಮ ಐಹಿಕ ಜೀವನ, ಇಂದ್ರಿಯ ಜೀವನವನ್ನು ಸಮೃದ್ಧವಾಗಿ ಅನುಭವಿಸಿ ಕಡೆಯಲ್ಲಿ ಯಾವ ಒಂದು ಪರಮಾತ್ಮ ಬೀಜದಲ್ಲಿ ನಮ್ಮ ನೆಲೆಯನ್ನು ನಾವು ಕಂಡುಕೊಂಡ್ರೆ ಅದು ಸಹಜವಾದ ಜೀವನ. ಹಾಗೆ ಕಾಣುವಂತೆ ಜೀವನ ವಿಧಾನವನ್ನು ರೂಪಿಸಿದರೆ ಅದೇ ಸನಾತನ ಧರ್ಮ. ಅಂತಹ ವಿಧಾನವನ್ನೇ ಮುಂದೆ ಮುಂದಿನ ಪೀಳಿಗೆಗಳಿಗೆ ಕೊಡ್ತಾ ಬಂದ್ಬಿಟ್ರೆ, ಅಂದ್ರೆ ಅದರಲ್ಲಿ ಏನೂ ಕೆಡಿಸ್ದೇನೆ. ಈಗ ಉದಾಹರಣೆಗೆ ನಾವು ಮಾವಿನ ಮರ ನೆಟ್ಟಿದ್ವಿ, ಮಾವಿನ ಮರ ಬೆಳೀತಾ ಇತ್ತು, ಮಧ್ಯದಲ್ಲಿ ಯಾವುದೋ ಒಂದು ಪಕ್ಷಿ ಅದರ ಮೇಲೆ ವಿಷ್ಟೆ ಹಾಕಿ ಒಂದು ಬದನಿಕೆ ಬೆಳಿಲಿಕ್ಕೆ ಶುರುವಾಗ್ಬಿಡ್ತು. ಅಂದ್ರೆ ಮಾವಿನ ಮರದ ರಸವನ್ನ ಹೀರ್ಕೊಂಡು ಇನ್ಯಾವುದೋ ಬೇವಿನ ಮರ ಬೆಳೀತಾ ಇದೆ ಅಂತ ಹೇಳಿದ್ರೆ ಅದು ಅಸಹಜ. ಹಾಗೆ ನಮ್ಮ ಜೀವನಗಳು ಕೂಡ ಪರಮಾತ್ಮ ಬೀಜದಿಂದ ಹೊರಟು ಅವನ ಆಶಯದಂತೆ ವಿಕಾಸವಾಗ್ತಾ ಆ ಸುಖವನ್ನ ಅನುಭವಿಸ್ತಾ ಅವನಲ್ಲೇ ಹೋಗಿ ನಿಲ್ಲುವಂತಾಗೋ ಹಾಗೆ ನಾವು ಮುಂದೆ ಮುಂದಕ್ಕೆ ಈ ವಿಧಾನವನ್ನ ಕೊಡ್ತಾ ಹೋದಾಗ ಅದು ಸನಾತನ ಸಂಪ್ರದಾಯ ಅಂತಾಗತ್ತೆ. ಹೀಗೆ ಈ ದೇಶದಲ್ಲಿ ಯಾವ ಸಂಪ್ರದಾಯಗಳು ಕೂಡ ಈ ಸನಾತನವಾದ ಬದುಕು ಅಂತ ಅವ್ರು ಏನು ಕಂಡುಕೊಂಡ್ರು, ನಾನು ಪ್ರಾರಂಭದಲ್ಲಿ ಹೇಳಿದೆ, ಅದರಿಂದ ಬೇರೆಯಾಗಿ ಯಾವುದು ಬಂದಿಲ್ಲ. ಅಂದ್ರೆ ಬೇರಿನಿಂದ ಯಾವುದು ಬೇರೆಯಾಗಿ ಬಂದಿಲ್ಲ. ಯಾವುದೇ ನೀವು ಭಾರತೀಯ ವಿದ್ಯೆ ಕಲೆಗಳನ್ನ ನೀವು ಹಿಡ್ಕೊಂಡು ಹೊರಟ್ರೆ ಅದು ಕಲಾನಾಥನಾದಂಥ ಭಗವಂತನಲ್ಲೇ ನಿಲ್ಲಿಸುವಂತ ವ್ಯವಸ್ಥೆ ಇದೆ ಅದು. ಅಂತಹ ಕಲೆಗಳನ್ನೇ, ಯಾಕಂದ್ರೆ ಸಹಜವಾಗಿ ಅವನಿಂದ ವಿಕಾಸವಾಗುವಂತ ಕಲೆಯನ್ನೇ ಇಲ್ಲಿ ತಗೊಂಡ್ಬಂದಿದ್ದಾರೆ. ಶ್ರೀರಂಗ ಮಹಾಗುರುಗಳು ಇನ್ನೊಂದು ಮಾತು ಹೇಳ್ತಾ ಇದ್ರು, ಸನಾತನಾರ್ಯ ಭಾರತ ಮಹರ್ಷಿಗಳು ಕೇವಲ ಭೌತಿಕದಲ್ಲೇ ನಿಲ್ಲದೆ ಅದರ ಹಿಂಬದಿಯಲ್ಲಿ ದೈವಿಕವಾಗಿ ಏನಿದೆ, ಅದಕ್ಕೂ ಹಿಂದಕ್ಕೆ ಆಧ್ಯಾತ್ಮಿಕವಾಗಿ ಏನಿದೆ ಅಂತ ನೋಡ್ತಾ ನೋಡ್ತಾ ಹೋಗಿ ದೈವೀ ರಾಜ್ಯ, ಆತ್ಮ ರಾಜ್ಯಗಳನ್ನೆಲ್ಲ ಪ್ರವೇಶ ಮಾಡಿ ಒಂದು ಜ್ಞಾನ ಭಂಡಾರವನ್ನೇ ಅವರು ತಲುಪಿದ್ದಾರೆ ಅನ್ನುವಂಥ ಒಂದು ಅಮೃತವಾಣಿಯನ್ನ ಶ್ರೀರಂಗ ಮಹಾಗುರುಗಳು ಹೇಳಿದ್ದಾರೆ. ಹಾಗೆ ಬೇರಿನ ಜೊತೆ ಇದ್ದಾಗ ಯಾವಾಗಲೂ ಕೂಡ ಜೀವನ ವೃಕ್ಷದಲ್ಲಿ ಒಂದು ರಸ ಇರುತ್ತೆ, ಮಾಧುರ್ಯ ಇರುತ್ತೆ. ಇಲ್ಲದೆ ಇದ್ರೆ ನೀರಸವಾಗಿರುತ್ತೆ. ನಾವು ನಮ್ಮ ಮನೆಯಲ್ಲಿ ಯಾವುದೋ ಒಂದು ಪೂಜಾ ಕಾರ್ಯ ಇದೆ, ಅದಕ್ಕೆ ಒಂದು ಬಾಳೆಕಂಬನ ನಾವು ತಗೊಂಡ್ಬರ್ತೀವಿ, ಆ ಕಡೆ ಈ ಕಡೆ ಕಟ್ಟಿ ಅಲಂಕಾರಕ್ಕೋಸ್ಕರ ಬಾಳೆಕಂಬವನ್ನು ತಂದಿಡ್ತೀವಿ ಅಂತ ಇಟ್ಕೊಳ್ಳೋಣ. ಅದು ಬೆಳಿಗ್ಗೆ ಎಲ್ಲ ಲಕಲಕ ಅಂತ ಸ್ವಲ್ಪ ಚೆನ್ನಾಗಿರುತ್ತೆ, ಸಾಯಂಕಾಲ ಆಗುತ್ತೆ ಇದ್ದ ಹಾಗೆ ಪೂರ್ತಿ ಬಾಡಿ ಕೆಳಗಡೆ ಹೀಗೆ ಬಾ ಬೆಂಡಾಗ್ಬಿಟ್ಟಿರುತ್ತೆ. ಯಾಕೆ ಹೀಗಾಯ್ತು? ಯಾಕಂದ್ರೆ ಬಾಳೆಯ ಬೇರಿನಿಂದ ಬೇರೆಯಾಗಿ ಬಂದಿದೆ ಅದು. ಯಾವಾಗ ಬೇರಿನಿಂದ ಬೇರೆಯಾಗತ್ತೆ ಅದು ನೀರಸವಾಗತ್ತೆ, ಅದರ ಜೀವನ ಕೆಲ ಕಾಲ ಮಾತ್ರ. ಹಾಗೆ ಇಲ್ಲಿ ನೀರಸವಾದ ಜೀವನಕ್ಕೆ ಒಂದು ಸಪೋರ್ಟ್ ಮಾಡಲಿಲ್ಲ ಅವರು. ತುಂಬಿ ಬದುಕಬೇಕಪ್ಪ, ಬೀಜ ಬೇರಿನ ಸಹಿತವಾಗಿ ವಿಕಾಸವಾಗುತ್ತಾ ಕೊನೆಯಲ್ಲಿ ಪರಮಾತ್ಮಾನುಭವದಲ್ಲಿ ನಿಂತಾಗ ಜೀವನ ಪೂರ್ಣವಾಗತ್ತೆ. ಅದೇ ಸನಾತನವಾದಂಥ ಸಂಸ್ಕೃತಿ, ಸನಾತನವಾದ ಧರ್ಮ ಸಂಸ್ಕೃತಿಗಳು ಅವತ್ತು ಪ್ರಸ್ತುತ ಇತ್ತು, ಇವತ್ತು ಓಬಿರಾಯನ ಕಾಲದ್ದು ಇಲ್ಲ. ಇವತ್ತೂ ಕೂಡ ಪರಮಾತ್ಮ ಬೀಜದಿಂದನೇ ನಾವೆಲ್ಲ ವಿಕಾಸವಾಗ್ತಾ ಇರುವಂಥದ್ದು. ಅದು ಯಾರೋ ಹೇಳಿದ್ರಲ್ಲ, ಸನಾತನವಾಗಿದ್ದನ್ನೆಲ್ಲ ತೆಗೆದು ಹಾಕಬೇಕು ಅಂತ. ಹಾಗೆ ಹೇಳಬೇಕಾದ್ರೆ ಅವರಿಗೂ ಒಳಗಡೆಯಿಂದ ಆ ರಸವೇ ಕೆಲಸ ಮಾಡಬೇಕು, ಆ ಚೈತನ್ಯವೇ ಕೆಲಸ ಮಾಡಬೇಕು. ಅವರಿಗೆ ಬುದ್ಧಿಗೆ ಮಂಕು ಕವದಿದೆ. ಹಾಗಾಗಿ ಸನಾತನ ಅಪ್ರಸ್ತುತ ಅಂತ ಹೇಳೋರು, ಸನಾತನದಿಂದ ನಮಗೆ ಸುಖ ಇಲ್ಲ ಅಂತ ಹೇಳುವಂಥವ್ರು ಅವರ ದೃಷ್ಟಿದೋಷವನ್ನು ಸರಿ ಮಾಡಿಕೊಳ್ಳಬೇಕು. ಸನಾತನವಾದ ಬದುಕು ಎಂದೆಂದಿಗೂ ಇರುವಂಥದ್ದು, ಅದು ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿರುವಂಥದ್ದು. ಯಾರ್ಯಾರು ಸಂತೋಷವನ್ನ, ಆನಂದವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ಬಯಸ್ತಾರೆ ಅವರೆಲ್ಲರಿಗೂ ಆ ಬದುಕು ಬೇಕು. ಬರೀ ಭಾರತೀಯರಿಗಲ್ಲ, ವಿಶ್ವದ ಎಲ್ಲ ಜನಗಳಿಗೂ ಕೂಡ ಸನಾತನವಾದಂಥ ಬದುಕು ಬೇಕು, ಸನಾತನವಾದಂಥ ಧರ್ಮ ಬೇಕು, ಸನಾತನವಾದಂಥ ಸಂಪ್ರದಾಯ ಬೇಕು. ಇದೇ ಕಾರಣದಿಂದನೇ ಈ ದೇಶದ ಮಹರ್ಷಿಗಳು ಕೇವಲ ಈ ದೇಶಕ್ಕೂ ಒಳ್ಳೇದಾಗಲಿ ಅಂತವರು ಸಂಕಲ್ಪ ಮಾಡಲಿಲ್ಲ. ಕೃಣ್ವಂತೋ ವಿಶ್ವಮಾರಿಯಂ ಅಂತ ಹೇಳಿದರು. ಎಷ್ಟು ಉದಾತ್ತವಾದಂಥ ಒಂದು ಅವರದ್ದು ಆ ದೃಷ್ಟಿ ನೋಡಿ. ಅಂದ್ರೆ ಕೇವಲ ನಾನು ಸುಖವನ್ನು ಅನುಭವಿಸಿದ್ರೆ ಸಾಲದು, ಜಗತ್ತೆಲ್ಲವೂ ಕೂಡ ಆ ಸನಾತನವಾದಂಥ ಸುಖವನ್ನು ಅನುಭವಿಸಬೇಕು ಅನ್ನುವಂಥ ಸಂಕಲ್ಪ ಮಾಡಿದರು. ಅದಕ್ಕೋಸ್ಕರ ಜೀವನ ಇಡೀ ಕೆಲಸ ಮಾಡಿದರು ಅವರು. ಅಂತಹ ಮಹರ್ಷಿಗಳ ವಾರಸುದಾರರಾಗಿದ್ದೀವಿ ನಾವು. ಈ ದೇಶದಲ್ಲಿ ನಾವು ಅಂತಹ ಮಹರ್ಷಿಗಳನ್ನ, ನಾವು ಮಹರ್ಷಿ ಸ್ಥಾನ ನಮ್ಮ ತಲೆಯಲ್ಲಿ ಪ್ರಣವಸ್ಯ ಪರಬ್ರಹ್ಮ ಋಷಿ ಅಂತ ನಾವು ತಲೆ ಮುಟ್ತೀವಿ. ತಲೆ ಸ್ಥಾನದಲ್ಲಿ, ಶಿರಸ್ಥಾನದಲ್ಲಿ ಅವರನ್ನು ಇಟ್ಟುಕೊಂಡು ಅವರ ಹೆಜ್ಜೆಯ ಗೆಜ್ಜೆಯಾಗಿ ನಾವು ಬದುಕಲಿಕ್ಕೆ ಪ್ರಯತ್ನ ಮಾಡೋಣಂತೆ. ಅವರು ಕಂಡಂತ ಸನಾತನವಾದ ವಸ್ತು ನಾವು ಕಾಣೋ ಹಾಗೆ ಅದೇ ಸನಾತನವಾದಂಥ ಜೀವನ ಪದ್ಧತಿಯನ್ನ ನಮ್ಮ ಜೀವನದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಆದ್ರೂ ಕೂಡ ನಾವು ಅದನ್ನ ಅಳವಡಿಸ್ಕೊಳ್ಳೋಣ. ಅಂತಹ ಜೀವನ ಮಾಡುವಂತಹ ಪ್ರೇರಣೆ ಭಗವಂತ ನಮ್ಮೆಲ್ಲರಿಗೂ ಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಒಂದು ವಾಕ್ಪುಷ್ಪಗಳನ್ನ ಭಗವದರ್ಪಣ ಮಾಡ್ತಾ ಇದ್ದೀನಿ. ನಮಸ್ಕಾರ.